ಚಿಕ್ಕಬಳ್ಳಾಪುರದಲ್ಲಿ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಕರ್ನಾಟಕ ಮಾದಿಗ ಮಹಾಸಭಾ ದಲಿತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ನೂರಾರು ಸಂಖ್ಯೆಯಲ್ಲಿ ಜಿಲ್ಲಾಡಳಿತ ಭವನದ ಎದುರು ಅರಬೆತ್ತಲೆ ಚಳವಳಿಯನ್ನ ನಡೆಸಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಈ ವೇಳೆ ಮಾತನಾಡಿದ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್, 101 ಪರಿಶಿಷ್ಟ ಸಮುದಾಯಗಳಿಗೆ ಸಮಾನ ಅವಕಾಶ ನೀಡಲು ಒಳ ಮೀಸಲಾತಿ ಜಾರಿ ಮಾಡಬಹುದು ಎಂದು ಸುಪ್ರೀಂ ಕೋರ್ಟ್ ತನ್ನ ತೀರ್ಪನ್ನ ನೀಡಿ ಇಂದಿಗೆ ಒಂದು ವರ್ಷ ಕಳೆದಿದೆ. ಇದಕ್ಕಾಗಿ ಮಂದಕೃಷ್ಣ ಮಾದಿಗ ಅವರ ನೇತೃತ್ವದಲ್ಲಿ ರಾಷ್ಟ್ರಾದ್ಯಂತ ಸಮುದಾಯ ಕಳೆದ 35 ವರ್ಷಗಳಿಂದ ನಾನಾ ಹೋರಾಟಗಳನ್ನ ಮಾಡಿಕೊಂಡು ಬಂದಿದೆ. ಆದರೂ ರಾಜ್ಯ ಸರ್ಕಾರ ವಿಳಂಬ ನೀತಿಯನ್ನ ಅನುಸರಿಸುತ್ತಿದೆ. ತಾಳ್ಮೆಗೂ ಮಿತಿ ಇದೆ. ಈವರೆಗೆ ಹೋರಾಟದ ರೂಪುರೇಷೆಗಳನ್ನ ಬಹಿರಂಗಗೊಳಿಸಿ ಮಾಡುತ್ತಿದ್ದೆವು. ಇನ್ಮುಂದೆ ಹೇಳದೆ ಹೋರಾಟ ಮಾಡುತ್ತೇವೆ. ಇದಕ್ಕೆಲ್ಲ ಸರ್ಕಾರವೇ ಹೊಣೆಯಾಗಲಿ ಎಂದು ತಿಳಿಸಿದ್ರು. ಇನ್ನು ಪ್ರತಿಭಟನಾ ಸ್ಥಳಕ್ಕೆ ಬಂದು ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಒಳ ಮೀಸಲಾತಿ ಜಾರಿ ಸಂಬಂಧ ಸರ್ಕಾರದ ಮಾರ್ಗಸೂಚಿಗಳ ಅನ್ವಯ ಜಿಲ್ಲೆಯಲ್ಲಿ ಈಗಾಗಲೇ ಸಮೀಕ್ಷೆಗಳನ್ನು ವೈಜ್ಞಾನಿಕವಾಗಿ ಪೂರ್ಣಗೊಳಿಸಲಾಗಿದೆ. ಇವೆಲ್ಲ ಮಾಹಿತಿ ಆನ್ಲೈನ್ನಲ್ಲಿ ಲಭ್ಯವಿದೆ. ನೀವು ನೀಡಿರುವ ಮನವಿಯನ್ನು ಕೂಡ ಸರ್ಕಾರಕ್ಕೆ ಕಳಿಸುವ ವ್ಯವಸ್ಥೆ ಮಾಡಲಾಗುವುದು. ಕೂಡಲೇ ಇದನ್ನ ಸರ್ಕಾರಕ್ಕೆ ಕಳಿಸುತ್ತೇನೆ ಎಂದು ಮನವಿ ಪತ್ರವನ್ನ ಸ್ವೀಕರಿಸಿದ್ರು.
ಏನು ಕರ್ನಾಟಕ ರಾಜ್ಯಾದ್ಯಂತ ಮಾದಿಗ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಏನು ನಾವು ಅರಬೆತ್ತಲ ಕಾರ್ಯಕ್ರಮ ಮುಖಾಂತರ ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಏಕಕಾಲದಲ್ಲಿ ಮಾಡ್ತಾ ಇದೀವಿ. ವಿಚಾರ ಇಷ್ಟೇ, ನಿಮ್ಗೆಲ್ಲ ಗೊತ್ತಿರೋ ವಿಚಾರನೇ. ಏನು ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ ಏನು ಯಾವುದೇ ಸರ್ಕಾರ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ, ಯಾವುದೇ ರಾಜ್ಯ ಸರ್ಕಾರ ಮಾಡಿದಂತ ವಿಚಾರವನ್ನ ನಮ್ಮ ನಾರಾಯಣ ಸ್ವಾಮಿ ಅವರು ಏನು ಆವತ್ತಿನ ಪರಿಸ್ಥಿತಿಯಲ್ಲಿ ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅವರಿಗೆ ಏನು ಈ ಸಮಾಜದ ಬಗ್ಗೆ ಅರಿವು ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂತ ಮೋದಿ ಅವರು ಇಲ್ಲ, ಇದು ಕರೆಕ್ಟ್ ಆಗಿದೆ ನೀವು ಕೇಳೋದು ಅನ್ನೋದನ್ನ ಎತ್ಕೊಂಡೋಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಕೇಸನ್ನ ಹಾಕ್ಸ್ತಾರೆ. ಅದರ ಪರವಾಗಿ ನಮ್ಮ ನಾರಾಯಣ ಸ್ವಾಮಿ, ಏನ್ ನಾರಾಯಣ ಸ್ವಾಮಿ ಇರ್ಬೋದು, ನಮ್ಮ ಎಲ್ಲ ಮಾದಿಗ ಸಮಾಜದ ಮಂತ್ರಿಗಳು ಮತ್ತೆ MLAಗಳು ಸಹ ಸೇರ್ಕೊಂಡು ಇವತ್ತು ಆ ಒಂದು ಕೇಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದರಂತೆ ಇವತ್ತು ಸುಪ್ರೀಂ ಕೋರ್ಟ್ 7 ಬೆಂಚ್ ಕೇಸನ್ನ ಇವತ್ತು ಅವರಿಗೆ ರಾಜ್ಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಅನ್ವಯಿಸಲ್ಲ, ಇದು ರಾಜ್ಯ ಸರ್ಕಾರವನ್ನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಯಾಕಂದ್ರೆ ಪಕ್ಕದಲ್ಲಿ ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಇವತ್ತು ಅದನ್ನ ಆದೇಶನ ಜಾರಿ ಮಾಡಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಸಮಾಜವಾದಿ ಅಂತ ಹೇಳ್ತಾರೆ, ದಲಿತ ನಾಯಕರು ಅಂತ ಹೇಳ್ತಾರೆ, ಮತ್ತೆ ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳ್ತಾರೆ. ಕಾಂತರಾಜ್ ವರದಿ ಎಲ್ಲೋ ತಪ್ಪ ಮಹಾನುಭಾವ?
ದಯವಿಟ್ಟು ಇವತ್ತು ನಮ್ಮ ಸಿದ್ದರಾಮಯ್ಯನವರು ಯಾರು ಹೇಳ್ಕೊಡ್ತಾ ಇದ್ದಾರೋ, ಯಾರು ಒತ್ತಾಯ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮ್ಗೆ. ಒಂದು ವರ್ಷ ಆಗಿದೆ ಇವತ್ತಿಗೆ, ಒಂದು ವರ್ಷ ಆಯ್ತು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ ಇದುವರೆಗೂ ಅದನ್ನ ಜಾರಿ ಮಾಡಕ್ ಅವ್ರ ಕೈಲಿ ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೆ ಸಿದ್ದರಾಮಯ್ಯ ಇವತ್ತು ಹೇಳ್ತಾ ಇದೀವಿ, ಇವತ್ತು ಇಡೀ ಏನು SC ಪಟ್ಟಿಯಲ್ಲಿರುವಂತ ಎಲ್ಲ ಮಾದಿಗ ಮತ್ತು ದಲಿತ ಬಂಧುಗಳು ಇವತ್ತೆಲ್ಲ
ಸರ್ಕಾರಕ್ಕೆ ಇದನ್ನ ನಮ್ಮ ಮನವಿಯನ್ನ ತಲುಪಿಸ್ಬೇಕು, ಸರ್ಕಾರ ಇದನ್ನ ಜಾರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತ ಏನು ಹೇಳ್ತಾ ಇದ್ದೀರಾ. ಹಾಗಾಗಿ ತಮ್ಮ ಏನು ಈ ವಿಷಯಗಳಿದೆ, ಈ ವಿಷಯವನ್ನು ನಾನು ಜರೂರಾಗಿ ಸರ್ಕಾರಕ್ಕೆ ಕಳಿಸ್ಕೊಡೋಂಥ ಕೆಲಸವನ್ನ ಖಂಡಿತ ನಾನು ಮಾಡ್ತೀನಿ. ನೀವು ಮಾರ್ನಿಂಗ್ ಬೆಳಿಗ್ಗೆಯಿಂದಲೂ ಕೂಡ, ನಾನು ಬೆಳಿಗ್ಗೆನೂ ಕೂಡ ಇದ್ದೆ ಇಲ್ಲೇನೆ, ಗೊತ್ತಾಯ್ತಲ್ಲ. ನೀವು ಎಲ್ಲ ಹೋರಾಟದ ಇದರಲ್ಲಿ ಎಲ್ಲ ಘೋಷಣೆಗಳನ್ನ ಮಾಡ್ತಿದ್ರಿ. ನಾನು ಮನವಿಯನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಲೇ ಬಹಳಷ್ಟು ಕಾದೆ, ಬಟ್ ಇನ್ನು ಜನ ಸೇರಿರ್ಲಿಲ್ಲ ನೀವಿನ್ನೂ ಅವಾಗ, ಗೊತ್ತಾಯ್ತಲ್ಲ. ಹಾಗಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಕೂಡ ನಮ್ಮ ಜಿಲ್ಲೆಗೆ ಭೇಟಿ ಕೊಟ್ಟಿದ್ರು. ಇವತ್ತು ಚಿಕ್ಕಬಳ್ಳಾಪುರ ಮತ್ತು ಮಂಚೇನಹಳ್ಳಿ ತಾಲೂಕಿಗೂ ಕೂಡ ಹಲವಾರು ಶಾಲೆಗಳು, ಅಂಗನವಾಡಿ ಕೇಂದ್ರಗಳು, ಹಾಸ್ಟೆಲ್ಗಳು ಈ ತರ ಭೇಟಿಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇದ್ದಿದ್ರಿಂದ ಅವ್ರು ಬಂದಿದ್ರು ಅಂತ ಹೇಳ್ಬಿಟ್ಟು ನಾನು ಅವ್ರನ್ನ ರಿಸೀವ್ ಮಾಡ್ಕೊಂಡು ಅವ್ರ ಜೊತೆಯಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಮತ್ತು ಹಾಸ್ಟೆಲ್ಗಳಿಗೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡೋಂಥ ಕೆಲಸ ಮಾಡ್ತಾ ಇದ್ದು. ಅಷ್ಟರೊಳಗಡೆ ನಿಮ್ದು ಇದು ಏನು ಸ್ಟ್ರೈಕ್ ಮಾಡ್ತಾ ಇದ್ದದ್ದಂಥದ್ದು ಎಲ್ಲ ಮುಗಿದಿದೆ, ಬರಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ರು. ನಾನು ತಕ್ಷಣವೇ ಮೇಡಮ್ ರವರಿಗೆ ತಿಳಿಸಿ ನಾನು ಈ ಮನವಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದೆ. ಅಷ್ಟರೊಳಗೆ ನೀವೆಲ್ಲ ಊಟ ಮಾಡ್ತಿದ್ರಿ, ಹಾಗಾಗಿ ಎಲ್ಲ ಊಟ ಮುಗಿಸಿದ ಮೇಲೆ ಬಂದ್ರಾಯ್ತು ಅಂತೇಳಿ ನಾನು ಈಗ ಬಂದಿದ್ದೀನಿ. ನೀವೆಲ್ಲರೂ ಕೂಡ ಶಾಂತಿಯುತವಾಗಿ ಜಿಲ್ಲಾಡಳಿತದ ಜೊತೆಯಲ್ಲಿ ನೀವು ಶಾಂತಿಯುತವಾಗಿ ಪ್ರತಿಭಟನೆಯನ್ನ ಮಾಡುವುದರ ಮೂಲಕ ಸರ್ಕಾರಕ್ಕೆ ಸಲ್ಲಿಸ್ತಕ್ಕಂಥ ಏನು ಮನವಿ ಇದೆ, ಈ ಮನವಿಯನ್ನ ಕೂಡಲೇ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮುಖಂಡರುಗಳು ಕೂಡ ಸೇರಿ ಇವತ್ತು ಮನವಿಯನ್ನ ನನಗೆ ಸಲ್ಲಿಸ್ತಾ ಇದ್ದೀರಾ. ಹಾಗಾಗಿ ನಾನು ಕೂಡಲೇ ಈಗ ಹೋದ ಕೂಡಲೇ ಇದನ್ನ ನಾನು ಸ್ಕ್ಯಾನ್ ಮಾಡಿಸಿ ಸರ್ಕಾರಕ್ಕೆ ಈ ಮನವಿಯನ್ನ ಸಲ್ಲಿಸ್ತಕ್ಕಂಥ ಕಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ತಾವೆಲ್ಲರೂ ಕೂಡ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನ ಮಾಡಿ ಶಾಂತತೆಯನ್ನ ಕಾಪಾಡ್ಕೊಂಡಿದ್ದಕ್ಕೆ ಜಿಲ್ಲಾಡಳಿತದ ಪರವಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ
ನಿಮಗೂ ಕೂಡ ನಮ್ಮ ಎಲ್ಲ ಬೀದಿ ಬಂಡಿಗಳ ಪರವಾಗಿ ಧನ್ಯವಾದಗಳು sir.
Thank you.